ಬಾಗೇಪಲ್ಲಿ ಪಟ್ಟಣ ಹೊರವಲಯ ರಾಷ್ಟ್ರೀಯ ಹೆದ್ದಾರಿ 44 ಪರಗೋಡು ಬಳಿ ಇರುವ ಚಿತ್ರಾವತಿ ಬ್ಯಾರೇಜ್ಗೆ ಹೋಗುವ ದಾರಿಯಲ್ಲಿ ಶ್ರೀನಿವಾಸ್ ಎಂಬ ವ್ಯಕ್ತಿ ಕೊಲೆಯಾಗಿರುವ ಘಟನೆ ವರದಿಯಾಗಿದೆ. ಮಹಾಶಿವರಾತ್ರಿ ಹಬ್ಬದ ದಿನದಂದು ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಪ್ರೀತಿ ಬಾರ್ನಲ್ಲಿ ಕೆಲಸ ಮಾಡುವ ಸಪ್ಲೈಯರ್ ಶ್ರೀನಿವಾಸ್ನ ಕೆಲ ಸ್ನೇಹಿತರು ಆತನಿಂದ ಸಾಲ ಪಡೆದಿದ್ದಾರೆ. ಸಾಲದ ಹಣ ಕೇಳಿದ್ದಕ್ಕೆ ಜಗಳವಾಗಿದ್ದು ನಾಳೆ ಕೊಡುವುದಾಗಿ ಹೇಳಿದ್ದಾರೆ. ಶ್ರೀನಿವಾಸ್ ಜೊತೆ ಜಗಳವಾಡಿದ ಸ್ನೇಹಿತರು ಆಯಿತು ಸಾಲದ ಹಣ ವಾಪಸ್ ಕೊಡುವುದಾಗಿ ಫೋನ್ ಕರೆ ಮಾಡಿದ್ದಾರೆ. ಶ್ರೀನಿವಾಸ್ ಆಯಿತು ಫೋನ್ ಪೇ ಮಾಡಿ ಎಂದು ಹೇಳಿದ್ದಾನೆ. ನನ್ನ ಬಳಿ ಫೋನ್ ಪೇ ಇಲ್ಲ, ನಾವು ಪರಗೋಡು ಡ್ಯಾಮ್ ಬಳಿ ಎಣ್ಣೆ ಪಾರ್ಟಿಯಲ್ಲಿ ಇದ್ದೀವಿ, ಇಲ್ಲಿಗೆ ಬಂದ್ರೆ ಕ್ಯಾಶ್ ಕೊಡುವುದಾಗಿ ಹೇಳಿದ್ದಾರೆ ಎಂದು ತಿಳಿದು ಬಂದಿದೆ. ಸರಿ, ನನಗೇನು ಸಾಲದ ಹಣ ವಾಪಸ್ ಬಂದ್ರೆ ಸಾಕು ಎಂದು ಸ್ನೇಹಿತರ ಮಾತು ನಂಬಿದ ಶ್ರೀನಿವಾಸ್ ರಾತ್ರಿ ಸುಮಾರು 10:45ಕ್ಕೆ ಪರಗೋಡು ಕ್ರಾಸ್ ಬಳಿ ಮೊಬೈಲ್ ಕರೆ ಮಾಡಿ ಶ್ರೀನಿವಾಸ್, ನಾನು ಡ್ಯಾಮ್ ಬಳಿ ಇದ್ದೇನೆ, ನೀವು ಎಲ್ಲಿದ್ದೀರಾ ಎಂದು ಕೇಳಿದಾಗ ನಾವು ಇಲ್ಲೇ ಇದ್ದೀವಿ ಎಂದು ತಿಳಿಸಿದ ಸ್ನೇಹಿತರು ಮೊಬೈಲ್ ಟಾರ್ಚ್ ಲೈಟ್ ಆನ್ ಮಾಡಿ ಲೊಕೇಶನ್ ಹೇಳಿದ್ದಾರೆ.
ರಾತ್ರಿ ಕೆಲಸ ಮುಗಿಸ್ಕೊಂಡು 5-10 ಗಂಟೆ ಕರೆಕ್ಟಾಗಿ ಇಲ್ಲಿಂದ ಹೊರಟಿದ್ದಾರೆ. ಬೆಳಗ್ಗೆ ಪೊಲೀಸ್ ಸ್ಟೇಷನಿಂದ ನಮ್ಗೆ ಕಾಲ್ ಬಂತು. ಅವ್ರದ್ದು ಒಂದು ಬುಕ್ ಇತ್ತಂತೆ, ನೋಟ್ಬುಕ್ಕಲ್ಲಿ ನಂಬರ್ ನೋಡ್ಬಿಟ್ಟು ನಮಗೆ ಕಾಲ್ ಮಾಡಿದ್ದಾರೆ. ನಮಗೆ ಕಾಲ್ ಮಾಡಿದ ತಕ್ಷಣ ನಮಗೆ ಗೊತ್ತಾಯಿತು. ನಾವು ಅಲ್ಲಿಗೆ ಹೋದ್ವಿ. 7:30ಗೆ ನಮಗೆ ಕಾಲ್ ಬಂತು. ನಾವು ಅಲ್ಲಿಗೆ ಹೋಗಿ ನೋಡಿದ ತಕ್ಷಣ ನಮ್ಮ ಸಪ್ಲೈಯರ್ ಅಂತ ನಮ್ಗೆ ಗೊತ್ತಾಯಿತು.
ಸ್ನೇಹಿತರ ಎಣ್ಣೆ ಪಾರ್ಟಿ ಸ್ಥಳಕ್ಕೆ ಹೋದ ಸಪ್ಲೈಯರ್ ಶ್ರೀನಿವಾಸ್ ಸ್ನೇಹಿತರ ಜೊತೆಯಲ್ಲಿ ಊಟ ಮಾಡಿ ಮುಗಿದ ನಂತರ ಸ್ನೇಹಿತರ ಬಳಿ ಸಾಲ ಹಣದ ಬಗ್ಗೆ ವಿಚಾರ ಮಾಡಿದ್ದಾನೆ. ಆಗ ಮಾತಿಗೆ ಮಾತು ಬೆಳೆದು ಕುಡಿದ ಮತ್ತಿನಲ್ಲಿ ತಲೆಗೆ ಬಲವಾಗಿ ಹೊಡೆದಿರುವ ಕಾರಣ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಕೊಲೆಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಸಪ್ಲೈಯರ್ ಶ್ರೀನಿವಾಸ್ಗೆ ಮದ್ಯಪಾನದ ಅಭ್ಯಾಸ ಇರಲಿಲ್ಲ ಎಂದು ಕೆಲವರು ಹೇಳುತ್ತಾರೆ. ಘಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಕುಶಾಲ್ ಚೌಕ್ಸಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ರಾಜಾ ಕಾಸಿಂ, ಡಿವೈಎಸ್ಪಿ ಶಿವಕುಮಾರ್, ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಭೇಟಿ ನೀಡಿದ್ದಾರೆ. ಸ್ಥಳಕ್ಕೆ ಡಾಗ್ ಸ್ಕ್ವಾಡ್ ಸಿಬ್ಬಂದಿ ಕೂಡ ಭೇಟಿ ನೀಡಿ ಪರಿಶೀಲನೆ ಮಾಡಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಕೊಲೆಗಾರರಿಗೆ ಬಲೆ ಬೀಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ Chikkaballapur district Bagepalli police station ಲಿಮಿಟ್ಸಲ್ಲಿ ಇವತ್ತು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಚಿತ್ರಾವತಿ ಡ್ಯಾಮ್ ಹೋಗುವಾಗ ರಸ್ತೆಯಲ್ಲಿ ದಾರಿಯಲ್ಲಿ ಒಂದು ಬಾಡಿ ನಮಗೆ ಸಿಕ್ಕಿದೆ. ಆ ಬಾಡಿ ಐಡೆಂಟಿಫೈ ಆಗಿದೆ. ಒಬ್ಬರು Srinivas alias Seenappa, around 45 years age, ಅವ್ರದ್ದು ಬಾಡಿ ಇದೆ. ಅವರು ಪ್ರೀತಿ ಬಾರ್ ಬಾಗೇಪಲ್ಲಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ್ಯಸ್ ಅ ವೇಟರ್. ಸೊ ರಾತ್ರಿ ನಮ್ಮ ಮಾಹಿತಿ ಪ್ರಕಾರ ರಾತ್ರಿ 10 ಗಂಟೆ ತನಕ ಅವರು ಅಲ್ಲಿ 9:40, 9:50 ಅರೌಂಡ್ ತನಕ ಅವರು ಅದೇ ಬಾರಲ್ಲಿ ಇತ್ತು. ಆಮೇಲೆ ಅವರಿಗೆ ಯಾವುದು ಫೋನ್ ವಗೇರ ಬಂದಿದೆ. ಸೊ ಅವರು ಹೊರಗಡೆ ಹೋಗಿದ್ದಾರೆ. ಸೊ ಆಮೇಲೆಯಿಂದ ಅರೌಂಡ್ 10:15, 10:20 ಅವ್ರದ್ದು ಫೋನ್ ಆಫ್ ಆಗಿದೆ. ಸೊ ಈ ಥರ ನಮಗೆ ಬಾಡಿ ಸಿಕ್ಕಿದೆ. ಬಾಡಿ ಮೇಲೆ ಒಂದು ಹೆಡ್ ಇಂಜುರಿ ಇದೆ, ಬ್ಲಂಟ್ ಆಬ್ಜೆಕ್ಟಿಂದ ಬ್ಲಡ್ ಲಾಸ್ ಕಾರಣ ಬಗ್ಗೆ ಡೆತ್ ಆಗಿದೆ. ಸ್ಪಾಟಲ್ಲಿ ಬೇರೆ ಎವಿಡೆನ್ಸಸ್ ಕೂಡ ಸಿಕ್ಕಿದೆ. ನಾವು ಸೀನ್ ಆಫ್ ಕ್ರೈಮ್ ಆಫೀಸರ್ ಜೊತೆಗೆ ಕ್ರೈಮ್ ಸೀನ್ಗೆ ಸೆಕ್ಯೂರ್ ಮಾಡಿ ಎಲ್ಲ ಎವಿಡೆನ್ಸಸ್ ಕಲೆಕ್ಟ್ ಮಾಡಿದ್ದೀವಿ. ಸೊ ಈ ಕೇಸ್ಗೆ ಬೇಗ ಪತ್ತೆ ಮಾಡ್ತೀವಿ. ಯಾರು ಅಕ್ಯೂಸ್ಡ್ ಇದ್ದಾರೆ, ಯಾಕೆ ಈ ಥರದ್ದು ಇನ್ಸಿಡೆಂಟ್ ಆಗಿದೆ, ಅದು ಬೇಗ ನಾವು ಪತ್ತೆ ಮಾಡಿಕೊಂಡು ಕ್ಲಿಯರ್ ಮಾಡ್ತೀವಿ.
Subbu, E news TV, Bagepalli.